ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಆರೂಢ ಸಂಸ್ಥೆ ಹಾಗೂ ಹೊಂಬೆಳಕು ಪ್ರತಿಷ್ಠಾನ ಧಾರವಾಡ ಇವರ ಸಹಯೋಗದೊಂದಿಗೆ ರಂಗಾಯಣದಲ್ಲಿಂದು ವಿಶೇಷ ಚೇತನ ಚಿಣ್ಣರ ಸಂಭ್ರಮ ಬುದ್ಧಿಮಾಂದ್ಯ ಮಕ್ಕಳಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೆಸ್ಕಾಂ ಡಿಸಿಎ ಶ್ರೀ ಆನಂದ್ ಎಲ್ ದೇಸಾಯಿ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾನವೀಯತೆಯ ಮೌಲ್ಯಗಳನ್ನು ಬೆಳೆಸುವ ಕೆಲಸವನ್ನ ಡಾ ವೀಣಾ ಬಿರಾದರ್ ಅವರು ಮಾಡುತ್ತಿದ್ದಾರೆ. ವಿಶೇಷ ಮಕ್ಕಳಿಗೆ ಈ ರೀತಿಯ ಕಾರ್ಯಕ್ರಮ ಸ್ಪರ್ಧೆಗಳು ಸ್ಫೂರ್ತಿಯನ್ನ ತರುತ್ತವೆ ಎಂದು ಮಾತನಾಡಿದರು.
ಇಂದಿನ ಈ ಕಾರ್ಯಕ್ರಮದ ವಿಶೇಷ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಬಿರಾದರ್ ಮೇಡಮ್ ಅವರೇ, ಮುಖ್ಯ ಅತಿಥಿಗಳಾದಂಥ ಶ್ರೀ ಪಾಸ್ತ ಸರ್, ಶ್ರೀ ನಾಗರಾಜ್ ಹೂಗಾರ್ ಅವರಿಗೆ ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಜಗತ್ತಿನಲ್ಲಿ ಎಂತೆಂತಹ ಒಂದು ಸಮಸ್ಯೆಗಳಿರ್ತವೆ, ಏನು ಆ ಮೇಡಮ್ ಅವರು ತುಂಬ ಮತ್ತು ಅದರಿಂದ ಕಾಳಜಿ ವಹಿಸಿ ಎಲ್ಲರ ಬಗ್ಗೆನೂ ಒಂದು ಇದು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಈ ಒಂದು ಹೊಂಬೆಳಕು ಪ್ರತಿಷ್ಠಾನ ಇದೇ ರೀತಿ ಮುಂದುವರಿಯಲಿ ಅಂತ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆ ಕಾರ್ಯಕ್ರಮದ ನಂತರ ಇಲ್ಲಿನ ಮಕ್ಕಳು ತಾವು ಮಾಡಿದ ಕ್ರಾಫ್ಟ್ ಮತ್ತು ಪೇಂಟಿಂಗ್ ಅನ್ನು ಪ್ರದರ್ಶಿಸಿದರು. ನಂತರ ಹಾಡುಗಳನ್ನು ಹಾಡಿದ ವಿದ್ಯಾರ್ಥಿಗಳು ಗೀತೆಗಳಿಗೆ ನೃತ್ಯ ಮಾಡಿ ವಿವಿಧ ಆಟಗಳಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದರು.
ಮಾತಾಡ್ತಾರೆ. ಸ್ಕೂಲ್ ಎಲ್ಲ ಫೇಮಸ್ಸು, ಸ್ಕೂಲ್ ಎಲ್ಲ ಫೇಮಸ್ಸು. ಆಟಕ್ಕೆ ಬಾ ಅಂತಾರೆ, ಆಟಕ್ಕೆ ಸಾಮಾನು ಕೊಡ್ತಾರೆ, ಆಟಕ್ಕೆ ಹೋದ್ರೆ ಗೊತ್ತಿಲ್ಲ.
ಪಾಠ ಹೇಳಿ ಕೊಡ್ತಾರೆ. ಆಟಕ್ಕೆ ಬಾ ಅಂತಾರೆ, ಆಟಕ್ಕೆ ಸಾಮಾನು ಕೊಡ್ತಾರೆ, ಆಟಕ್ಕೆ ಜೋಕೆ ಗೊತ್ತಿಲ್ಲ ನಿಮಗೆ ಪಾಠ ಹೇಳಿ ಕೊಡ್ತಾರೆ. ಬಹಳ ಒಳ್ಳೆ ನಮ್ಮ ಮಿಸ್ಸು, ಏನ್ ಕೇಳ್ರು ಎಲ್ಲ ಫೇಮಸ್ಸು, ಸ್ಕೂಲ್ ಎಲ್ಲ ಫೇಮಸ್ಸು. ಸ್ಕೂಲ್ ಅಮ್ಮನ ಹಾಗೆ ಅಂತಾರೆ, ತುಂಬಾ ಪ್ರೀತಿ ಮಾಡ್ತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ, ಸಿಕ್ಕಾಪಟ್ಟೆ ನಗಿಸ್ತಾರೆ. ಬಹಳ ಒಳ್ಳೆ ನಮ್ಮ ಮಿಸ್ಸು, ಏನ್ ಕೇಳ್ರು ಎಸ್ ಎಸ್ಸು, ನಗುತ್ತಾ ನಗುತ್ತಾ ಮಾತಾಡ್ತಾರೆ. ಸ್ಕೂಲ್ ಎಲ್ಲ ಫೇಮಸ್ಸು, ಸ್ಕೂಲ್ ಎಲ್ಲ ಫೇಮಸ್ಸು, ಸ್ಕೂಲ್ ಎಲ್ಲ.
ಭಾರತ ದೇಶ ನಮ್ಮ ನಾಡು,
ಕನ್ನಡ ನಾಡು, ಕನ್ನಡಿಗರು.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ದಾರ?
ಸಿದ್ದರಾಮಯ್ಯ.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ದಾರು? ಚಂದ್ರ ಕೇಳ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ದಾರ?
ಮೋದಿಜಿ.
ಏ, ಕರ್ನಾಟಕದ ಮುಖ್ಯಮಂತ್ರಿ ಅಯ್ಯೋ ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ ಅವ್ರು ಯಾರ್ದಾರ?
ಮೋದಿ.
ಮೋದಿಜಿ. ABC.
ಇರಲಿ ಹೇಗೆ ಇರಲಿ ಕನ್ನಡ ನಮ್ಮ ಉಸಿನಾಡು, ಇದೇ ನಾಡು ಇದೇ ಭಾಷೆ ಎನ್ನೆಂದು ನನ್ನ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎನ್ನೆಂದು ನನ್ನಲ್ಲಿ. ಕರುನಾಡು ಸಂತ ಸೀಮೆ ಕಾವೇರಿ ಹುಟ್ಟಿನಾಡು, ಬಸವೇಶ್ವರ ನಮ್ಮನ ಸವಿನಾಡು, ಇದೇ ನಾಡು ಇದೇ ಭಾಷೆ ಎನ್ನೆಂದು ನನ್ನ ಚಾಮುಂಡಿ ನರಸಿಂಹನೇ ಗೋಮಂತ ನಾವು ಇಲ್ಲೇ ಬಸವೇಶ್ವರ ನಮ್ಮ ಸವಿನಾಡು, ಇದೇ ನಾಡು ಇದೇ ಭಾಷೆ ಎನ್ನೆಂದು ನನ್ನ ಉಸಿರಿನಾಡು. ಆಗಸ್ಟ್ 15, ಜನವರಿ 1904 ಆಗಸ್ಟ್ 15.
ಹಾರುತ್ತಿದೆ ಹಾರುತ್ತಿದೆ ನಮ್ಮ ಬಾವುಟ, ನಮ್ಮ ಬಾವುಟ.
ಧನ್ಯವಾದಗಳು ಕುಮಾರ್ ಜುನೇದ್ ಇವನಿಗೆ.
ಏನ್ರಿ ಮೇಡಮ್, ಎಷ್ಟು ಚಂದ ಕಲ್ಸಿರಿಪ್ಪ ಅವ್ರಿಗೆ.
ಅದಕ್ಕೆ ಮಾಡ್ಲಿ ಅಂತೀವಿ, ಪಾಪ ಒಳಗೆ ಹೋಗ್ತಾವ್ರಿ.
ಏನ್ ಅಡ್ಡಿ ಇಲ್ರಿಪ್ಪ. ಪಾಪ ನಿಮಗ ದೇವ್ರ ಪುಣ್ಯ ಬರ್ಲಿ. ಇಂಥ ಕಲ್ಸಿದ ಮಕ್ಕಳಿಗೆ.
ಈಕಿ ಪಾಸ್ಕೆ ಸ್ಕೂಲಿಗೆ ಹೋಗ್ತಾಳೆ. ನನ್ನ ಮಗಳು ಹುಟ್ಟಿದಾಗ 7 ತಿಂಗಳಿಗೆ ಹುಟ್ಟಿದ್ಲಾಕಿ. ಟ್ವಿನ್ಸ್ ಅವರು. ಈಕಿ ಭಾಳ ವೀಕ್ ಇದ್ಲು. 800 ಗ್ರಾಮ್ ಇದ್ಲು ಹುಟ್ಟಿದಾಗ ಇವಳು. ಇವಳಿಗೆ ಒಂದು ಮೂರು ಸಲ ಫಿಟ್ಸ್ ಬಂದು ವೀಕ್ನೆಸ್ ಆದಳು. ಫೋರ್ತ್ ಮಟ್ಟ ವಿದ್ಯಾರಣ್ಯ ಸ್ಕೂಲಿಗೆ ಹೋದ್ಲು. ಫಿಫ್ತಕ್ಕೆ ಎಲ್ಲಿ ಸ್ಕೂಲಿಗೆ ಕರ್ಕೊಳ್ಳಿಲ್ಲ ಅವಳನ್ನ. ಆಮೇಲೆ ಇಂಥ ಸ್ಕೂಲ್ ಐತಂತ ನಮ್ಮ ಸಿವಿಲ್ ಒಳಗೆ ಟಿಬಿ ಡಾಕ್ಟ್ರು ಹೇಳಿದರು. ನಾವಲ್ಲಿ ಕರ್ಕೊಂಡು ಹೋಗಿ ಹಾಕಿ ಈಗ ಸ್ಕೂಲ್ ಹೋದಾಗಿಂದ ನನ್ನ ಮಗಳು ಇಂಪ್ರೂವ್ ಆಗಿದ್ದಾಳೆ.
ನಮ್ಮ ಮಗು ಮೊಮ್ಮಗ ಅದಾನ್ರಿ, ಮಗಳ ಮಗ ರೀ ಅವ. ಅವನ್ನ ಮನಿ ಒಳಗೆ ಇಟ್ಕೊಂಡು ನಾ ಜೋಪಾನ ಮಾಡ್ತೇನ್ರಿ. ಇದ್ರ ಬಗ್ಗೆ ನಮ್ಗೆ ಆರೂಢ ಸಂಸ್ಥೆಯವರು ಒಂದು ತಿಳುವಳಿಕೆಯನ್ನು ಹೇಳಿದ್ರು ಸರ. ಅವರ ಅಭಿಪ್ರಾಯದಂತ ನಾವು ಹೊಂಟೀವಿ ಸರ. ಅವ್ರು ಭಾಳ ಶ್ರಮ ಪಡ್ತಾರೆ ಆರೂಢ ಸಂಸ್ಥೆದವ್ರು ಸರ. ಅವರು ಮನೆ ಅವ್ರಂತೆ ಕರ್ಕೊಂಡು ಹೋದ್ರೆ ಮಿಷನ್ಯಾಗ ನಿಂದಿರ್ಸಿ ಯಾವ ಥರ ವ್ಯಾಯಾಮ ಮಾಡಿಸ್ಬೇಕು, ಯಾವ ಥರ ಫಿಸಿಯೋಥೆರಪಿ ಮಾಡಿಸ್ಬೇಕು, ಯಾವ ಥರ ಅಡುಗೆ ಸಾಮಾನು ಕೊಡಬೇಕು, ಏನೇನು ಮಾಡಬೇಕು, ಮಕ್ಕಳಿಗೆ ಹೆಂಗೆ ಕಲಿಸ್ಬೇಕು ಅನ್ನೋದನ್ನ ನಮ್ಮ ಊರಿಗೂ ಸತ್ಯ ಬಂದಿದ್ರು ಸರ್. ಕ್ಯಾಂಪ್ ಹಾಕಿದ್ರು ಒಂದು.
ಅಲ್ಲಿನೂ ಸದ್ಯಕ್ಕೆ ಬಂದು ಮೇಡಮ್ ಅವರು ಸರ್ ಭಾಳ ಅದು ಶ್ರಮ ಪಟ್ಟರು ಸರ್. ಅದ್ರ ಬಗ್ಗೆ ಅವರು ಹೇಳಿದ ಪ್ರಕಾರ ನಾವು ನಡ್ಕೊಳಕ್ತೇವೆ ಸರ್. ಅವ್ರು ಎಲ್ಲಿ ಫಂಕ್ಷನ್ ಅದಾವ ಅಂತಾರೆ ಅಲ್ಲಿ ಹೋಗ್ತೇವ್ರಿ. ಮತ್ತು 15 ದಿವಸಕ್ಕೊಮ್ಮೆ ವಾರಕ್ಕೊಮ್ಮೆ ಬಂದು ಅವ್ರ ಆಫೀಸ್ಗೆ ಹೋಗಿ ನಾವು ಫಿಸಿಯೋಥೆರಪಿ ಮಾಡ್ಕೊಂಡ್ ಬರ್ತೇವೆ ಸರ್. ಅದೇ ಅವ್ರು ಭಾಳ ಅಂದ್ರೆ ಇಷ್ಟ ಅಂದ್ರೆ ನಮಗೆ ಅಲ್ಲಿ ಭಾಳ ಕಾಳಜಿ ಮಾಡೋದು ಸರ್. ನಮಗೆ ಅಷ್ಟ ಅಲ್ರಿ, ಎಲ್ಲ ಹುಡುಗರು ಅಲ್ಲಿ ಬಂದಿರ್ತಾವೆ ನೋಡ್ತೇವೆ ಸರ್. ಭಾಳ ಅಂದ್ರೆ ಭಾಳ ಅವ್ರು ಸಹಕಾರ ಕೊಡ್ತಾರೆ, ಭಾಳ ಮಕ್ಕಳ ಬಗ್ಗೆ ಭಾಳ ಇದು ಮಾಡ್ತಾರೆ ಸರ್, ಶ್ರಮ ಪಡ್ತಾರೆ. ಅವರಿಂದ ನಾವು ನಮ್ಮ ಮೊಮ್ಮಗ ಸ್ವಲ್ಪ ಸುಧಾರಿಸ್ಕೊಂತ ಹೊಂಟಾನ ಸರ್. ನಾವು ಒಂದು ಎರಡು ಮಾತು ಕೇಳ್ಬೋದು ಸರ್.
ಮಾತಾಡಕ್ ಮನ್ಸಿಲ್ಲ. ಎಲ್ಲ ಮಕ್ಕಳು ನೋಡಿ, ನನ್ನ ಮಕ್ಕಳು, ನನ್ನ ಮಗಳು ನೋಡಿ ನನ್ನ ಮನ್ಸಿಗೆ ಬೇಜಾರಾಕೈತಿ. ದುಡ್ಡು ಆಸ್ತಿ ಎಲ್ಲ ಯಾವಾಗ ಗಳಿಸ್ಬೋದು, ಗೊತ್ತಿಲ್ಲ ನಂಗಿಲ್ಲ. ಆದ್ರೆ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳೋದು ಅಂತ ನನ್ನ ಆಸೆ. ಜಾಸ್ತಿ ಹೇಳಕ್.
ಮನಸ್ಸಿಗೆ ನೋವು ಪಡ್ತಾ ಇದ್ದೀನಿ. ಆದರೆ ಈ ಶಿಕ್ಷಕರೆಲ್ಲರೂ ಅಷ್ಟು ಮಕ್ಕಳಿಗೆ ಎಷ್ಟು ಖುಷಿಯಿಂದ ನೋಡ್ತಾರೆ ಅನ್ನೋದು ನನಗೆ ಇಲ್ಲಿ ಬಂದ ಮೇಲೆ ನನಗೆ ಬಹಳ ಖುಷಿಯಾಗಿದೆ. ನಾನು ಯಾವಾಗಲೂ ಮಾನಸಿಕ ಮಾಡ್ಕೊಂಡು ಮನೆಯಲ್ಲಿ ಇರ್ತಿದ್ದೆ. ನನ್ನ ಮಗನ ಕರ್ಕೊಂಡು ಹೊರಗೆ ಹೊರಟೇ ಬಿಡ್ತಿದ್ದಿಲ್ಲ. ಪ್ರತಿಯೊಬ್ಬರು ಇಲ್ಲ, ನೀವು ಅವ್ನು ಹೊರಗೆ ಬಿಡಬೇಡ, ಒಳಗೆ ಕಟ್ಟಿ ಹಾಕು, ಕಟ್ಟಿ ಹಾಕು ಅಂತಿದ್ರು. ನಾನು ಎಲ್ಲ ಮಾತು ಮೀರಿ ಬಂದು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ದೀನಿ. ನನ್ಕಿನ್ನ ಹೆಚ್ಚಾಗಿ ಶಿಕ್ಷಕರು ಎಲ್ಲರೂ ಅವ್ರ ಮಕ್ಕಳು, ನಮ್ಮ ಮಕ್ಕಳಕ್ಕಿಂತ ಹೆಚ್ಚಾಗಿ ಅವರು ತಮ್ಮ ಮಕ್ಕಳಂತೆ ನೋಡ್ಕೊಳ್ತಾರೆ. ಅಲ್ಲಿ ಎಲ್ಲ ಇದ್ದ ಅಭಿವೃದ್ಧಿಗಳ ವರ್ಕರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಇಲ್ಲಿ ನಾನು ಹೆಸರು ಯಾರ್ದು ಹೇಳಲ್ಲ. ಕೆಲವೊಂದು ಪಾಲಕರು ಎಲ್ಲಾರ ಫಂಕ್ಷನ್ ಹೋಗುವಾಗ ಮಕ್ಳಿಗೆ ಕರ್ಕೊಂಡು ಹೋಗಲ್ಲ. ನಾವು ಅದಕ್ಕೆ ಅವ್ರಿಗೆ ಹೇಳಿರ್ತೀವಿ, ಕನ್ವಿನ್ಸ್ ಮಾಡ್ತೀವಿ, ಎಲ್ಲಾ ಕಡೆ ಬೆರೆಯಾಕ್ ಬಿಡ್ರಿ ಮಕ್ಕಳಿಗೆ. ಅವರು ನಾರ್ಮಲ್ ಮಕ್ಕಳನ್ನ ಎಲ್ಲಾ ಜೊತೆ ಬೆರೀಲಿ. ನೀವು ಮದ್ವೆಗೆ ಹೋಗ್ಲಿ, ಮುಂಜೆ ಹೋಗ್ಲಿ, ಗೃಹ ಪ್ರವೇಶಕ್ಕೆ ಹೋಗ್ಲಿ, ಅಥವಾ ನೀವು ಕೆಲವೊಮ್ಮೆ ಫಿಲ್ಮ್ಗೆಲ್ಲ ಹೋಗ್ತಿರ್ತೀರಿ, ಇಂಥ ಮಕ್ಳು ಕರ್ಕೊಂಡು ಹೋಗ್ರಿ, ಅವರು ಇನ್ವಾಲ್ವ್ ಆಗ್ಲಿ ನಾರ್ಮಲ್ ಜನ ಜೊತೆ. ಅವ್ರಿಗೆ ಅಂದ್ರೆ ಅವರು ಖುಷಿ ಪಡ್ತಾರೆ ಮಕ್ಳು. ಇವತ್ತಿನ ದಿವ್ಸ ನೋಡಿದ್ರೆ ನಾವು ಕಲಿಬೇಕಾದ ಇಷ್ಟ. ಕೆಲವು ಮಂದಿ ಪಾಲಕರು ಬಂದಿಲ್ಲ. ನಾವು ನಮ್ಮ ಮಕ್ಕಳನ್ನ ನಾವೇ ಹಿಂಗದಾರಲ್ಲ ಮಕ್ಕಳು ಅಂತ ನಾವು ಬಿಟ್ಟು ಹೋಗ್ತೀವಿ, ಅದು ತಪ್ಪು. ಎಲ್ಲಾ ಕಡೆ ಕರ್ಕೊಂಡು ಹೋಗ್ರಿ, ಎಲ್ಲಾ ಕಡೆನೂ ಅವ್ರಿಗೆ ಇನ್ವಾಲ್ವ್ ಮಾಡಿಸ್ತೀವಿ. ಫಸ್ಟ್ ಭಾಳ ಇಂಪಾರ್ಟೆಂಟ್ ಅದು. ಆಮೇಲೆ ಎಲ್ಲಾರ ಜೊತೆನೂ ಅವ್ರು ಬೆರೆಗೆ ಅವಕಾಶ ಮಾಡಿಕೊಡ್ರಿ, ಅವರು ಎಲ್ಲಾರ ಜೊತೆ ಮಾತಾಡ್ಲಿ. ಆಮೇಲೆ ಮಕ್ಕಳು ಮಾತಾಡದೇ ಇದ್ರೆ ನೀವು ಹೆಚ್ಚಿಗೆ ಹೆಚ್ಚಿಗೆ ಮಾತಾಡ್ಬೇಕು ಪಾಲಕರು ಅವ್ರ ಜೊತೆ. ಅವಾಗ ಅವ್ರಿಗೆ ಮಾತುಗಳನ್ನ ಕಲೀಲಿಕ್ಕೆ ಅವಕಾಶ ಆಗ್ತೈತಿ ಮಕ್ಕಳಿಗೆ. ಕರೆದ್ರೆ ನಾವು ಯಾವಾಗಿದ್ರು ಭಾಗವಹಿಸ್ತೀವಿ ಅಂತ ಈ ಸಂದರ್ಭ ಹೇಳ್ತೀನಿ ನಾನು. ಹಾಗೆ ಅವರು ಕೂಡ ನಮ್ಮ ಶಾಲೆಗೆ ಬರ್ಲಿ, ಬಂದು ನಾವು ಮಾಡಿದಂತ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ನೋಡ್ಲಿ. ಈ ಪೇರೆಂಟ್ಸ್ ಹೇಳ್ತಾರೆ ಮಕ್ಕಳಿಗೆ ನಮ್ಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾರಂತಂದ್ರೆ, ನಾವ್ ಯಾವ ಮಕ್ಕಳಿಗೂ ನಾವು ಭೇದ ಭಾವ ಮಾಡೋದಿಲ್ಲ. ನಾವೆಲ್ಲರೂ ಸ್ಕೂಲಲ್ಲಿ ನಾವು 6 ಸಿಬ್ಬಂದಿ ವರ್ಗದವರಿದ್ದೀರಿ, ಎಲ್ಲರೂ ಪ್ರೀತಿ ಮಾಡ್ತೀವಿ ಮಕ್ಕಳಿಗೆ. ಈ ಒಂದು ವಿಷಯವನ್ನು ಹೇಳ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿ.
ಆರೂಢ ಸಂಸ್ಥೆ ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಸಂಯೋಗದಲ್ಲಿ ಇವತ್ತೇನು ವಿಕಲಚೇತನ ಮಕ್ಕಳಿಗೆ ಏನು ದೇವರ ಮಕ್ಕಳು ಅಂತೇಳಿ ನಾವೇನು ಕರಿತೇವೆ ಅಂತ ಮಕ್ಕಳಿಗೆ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನಮ್ಮ ಮಾತೃ ಸ್ವರೂಪಿಯಾದಂತಹ ಡಾಕ್ಟರ್ ವೀಣಾ ಬಿರಾದರ್ ಮೇಡಮ್ ಅವರು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನನಗೆ ಬೆಳಗ್ಗೆ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಾನು ಬರೋದು ಲೇಟ್ ಆಯ್ತು. ನಿಜವಾಗ್ಲೂ ಮಕ್ಕಳು ನಿಮ್ಮಲ್ಲಿರುವ ಪ್ರತಿಭೆಯನ್ನ ಬಹಳ ಖುಷಿ ಆಯ್ತು ನನಗೆ. ನೀವೆಲ್ಲ ಡ್ಯಾನ್ಸ್ ಮಾಡಿದಾಗ ನಾನು ನಿಮ್ಮ ಡ್ಯಾನ್ಸ್ಗಳನ್ನ ನೋಡಿದೆ, ನಿಮ್ಮ ಆಕ್ಟಿವಿಟೀಸ್ ಅನ್ನ ನಿಮ್ ಜೊತೆ ನಿಮ್ಮ ಪಾಲಕರು ಕೂಡ ಎಷ್ಟೊಂದು ಸಹಕಾರ ಮಾಡ್ತಾ ಇದ್ದಾರೆ. ಮಕ್ಕಳ ಜೊತೆ ಪಾಲಕರ ಸಹಕಾರ ಬಹಳ ಮುಖ್ಯ ಆಗಿದೆ. ನಾನು ಎಲ್ಲೇ ಎಂತ ಇಂಥ ಕಾರ್ಯಕ್ರಮದಲ್ಲಿ ಹೋದಾಗ ಆ ಮಕ್ಕಳ ಜೊತೆ ಪಾಲಕರು ಬಹಳ ಸ್ಪಂದನೆ ಮಾಡ್ತಾರೆ. ಅಂದ್ರೆ ಆ ದೇವರ ಮಕ್ಕಳು, ವಿಶೇಷ ಚೇತನ ಮಕ್ಕಳು, ಅವರು ನಂಗೆ ಇಂಥದ್ದೇ ಡ್ಯಾನ್ಸ್ ಬೇಕು, ಈ ಡ್ಯಾನ್ಸ್ ಮಾಡ್ಬೇಕಂತೇಳಿ ಹಠ ಹಿಡಿದಾಗ ಈ ಸಂಯೋಜಕರು ಅಂತ ಹಾಡುಗಳನ್ನ ಹಾಕಿ ಮಕ್ಕಳನ್ನ ಖುಷಿಯಿಂದ ಇವತ್ತು ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಅನಿಸ್ತದೆ. ಪಾಲಕರು ಕೂಡ, ನಾನು ಕೂಡ ಬಹಳ ಸಂತೋಷ ಪಟ್ಟೆ. ಅದಕ್ಕೆ ಇದಕ್ಕೆಲ್ಲ ಕಾರಣೀಭೂತರಾದಂತ ನಮ್ಮ ಡಾಕ್ಟರ್ ವೀಣಾ ಮೇಡಮ್, ವೀಣಾ ಬಿರಾದರ್ ಮೇಡಮ್ ಅವ್ರು ನೋಡಿದ ಕೂಡಲೇ ಒಂಥರ ಏನನಿಸ್ತಂದ್ರೆ ಒಂದು ತಾಯಿ ನೋಡ್ದಂಗೆ ಅನಿಸ್ತದ. ನನಗಂತೂ ನಿಜವಾಗ್ಲೂ ಹಂಗೆ ಅನಿಸ್ತದೆ. ಎಲ್ಲರೂ ಕೂಡ ಇಡೀ ಶಾಲೆಯಲ್ಲಿರುವಂತಹ ಮಕ್ಕಳು ಕೂಡ, ಇಡೀ ಕಾಲೇಜಿನಲ್ಲಿರುವಂತಹ ಮಕ್ಕಳು ಕೂಡ ಅವ್ರನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ನಾನು ನೋಡ್ತಾ ಇರ್ತೀನಿ, ಬಂದ ಕೂಡಲೇ ಮೇಡಮ್ ಅವ್ರ ಕಾಲ್ ಬಿದ್ದು ಅವ್ರ ಆಶೀರ್ವಾದ ತಗೊಂಡು ಅವ್ರ ಕ್ಲಾಸಿಗೆ ಹೋಗ್ತಾರೆ ಮಕ್ಕಳು. ಅಂತ ಒಬ್ಬ ಆದರ್ಶ ಒಬ್ಬ ಇವತ್ತು ಮಹಿಳೆ ಇವತ್ತು ಎಲ್ಲ ಅನೇಕ ಭಿನ್ನ ಭಿನ್ನ ಕಾರ್ಯಕ್ರಮಗಳನ್ನ ವೀಣಾ ಬಿರಾದರ್ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆ ಭಗವಂತ ಒಳ್ಳೆಯ ಐಶ್ವರ್ಯ, ಆರೋಗ್ಯ, ಇನ್ನೂ ಹೆಚ್ಚಿನ ಇಂಥ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಆರೂಢ ಸಂಸ್ಥೆಯವರು ಕೂಡ ನಮ್ಮ ನಾಗರಾಜ್ ಸರ್ ಬಹಳ ಇಂಥ ಕಾರ್ಯಕ್ರಮಗಳನ್ನ ಬಹಳಷ್ಟು ಮಾಡ್ತಾ ಇರ್ತಾರೆ. ಅವರು ಪ್ರತಿ ಹಳ್ಳಿಗಳಲ್ಲಿ ತಮ್ಮ ಸಂಸ್ಥೆಯಲ್ಲಿ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ನನಗೆ ಸುದ್ದಿ ಮಾಡ್ಲಿಕ್ಕೆ ಹಾಕಿರ್ತಾರೆ. ನಾನು ಆ ಸುದ್ದಿ ನೋಡಿದ ತಕ್ಷಣ ಇಮಿಡಿಯೇಟ್ ನಾನು ನಮ್ಮ ಸಂಪಾದಕರಿಗೆ ಕಳಿಸಿ, ಸರ್ ಇದೊಂದು ಸುದ್ದಿ ತಗೊಳ್ರಿ ಅಂತ. ಅಂದ್ರೆ ಪ್ರತಿ ದಿನ ನಿತ್ಯ ಈ ಮಕ್ಕಳ ಸೇವೆಯನ್ನ ಮಾಡ್ತಿರುವಂತ ನಾಗರಾಜ್ ಅವರಿಗೆ ಉಗಾರ ಅವರ ಮೇಡಮ್ ಅವರು ಇರ್ಬೇಕು, ಅವ್ರ ಮಿಸಸ್ ಜೊತೆ. ಹಿಂಗಾಗಿ ಅವರ ಇಬ್ಬರು ದಂಪತಿಗಳು ಕೂಡ ಶುಭವಾಗಲಿ. ಇಂತಹ ಕಾರ್ಯಕ್ರಮದಲ್ಲಿ ನಾನು ಕೂಡ ಅವ್ರ ಜೊತೆ ಇರ್ತೇನೆ. ಮತ್ತೊಮ್ಮೆ ನಮ್ಮ ಡಾಕ್ಟರ್ ವೀಣಾ ಮೇಡಮ್ ಅವರಿಗೆ ಮತ್ತು ನಾಗರಾಜ್ ಸರ್ಗೆ, ಅವರ ದಂಪತಿಗಳಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ವಿಶೇಷ ಚೇತನ ಮಕ್ಕಳಿಗಾಗಿ ಈ ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿದ ಶ್ರೀ ಸಾಯಿ ಕಾಲೇಜು ಮತ್ತು ಹೊಂಬೆಳಕು ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾ ವೀಣಾ ಬಿರಾದರ್ ಅವರು ಮಾತನಾಡಿ, ಪ್ರತಿ ವರ್ಷವೂ ಮಕ್ಕಳಿಗೆ, ಯುವಕರಿಗೆ, ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಿ ಅವರಲ್ಲಿ ಸ್ಫೂರ್ತಿ ಹಾಗೂ ಆತ್ಮಸ್ಥೈರ್ಯ ಬರುವ ನಿಟ್ಟಿನಲ್ಲಿ ನಿರಂತರ ಸೇವೆ ಹಾಗೂ ಕಾರ್ಯಗಳನ್ನು, ತರಬೇತಿಗಳನ್ನು ಮಾಡುತ್ತಿದ್ದೇವೆ ಎಂದರು.
ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ಹಾಗೂ ಇವತ್ತಿನ ನಮ್ಮ ಈ ಒಂದು ವಿಶೇಷ ಸಮಾರಂಭಕ್ಕೆ ಆಗಮಿಸಿ ಉಪಸ್ಥಿತರಿರುವಂತಹ ಎಲ್ಲ ಮುದ್ದು ಮಕ್ಕಳ ಪಾಲಕರಿಗೂ ಮತ್ತು ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಇವತ್ತಿನ ಕೇಂದ್ರ ಬಿಂದುಗಳಾದಂತಹ ಎಲ್ಲ ಮುದ್ದು ದೇವರ ಪ್ರತಿರೂಪವಾಗಿರುವಂತಹ ಮುದ್ದು ಚಿಣ್ಣರಿಗೆ ಒಲವುಗಳು, ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ಜಾಸ್ತಿ ಮಾತನಾಡುವುದು ಬೇಡ ಅನಿಸ್ಲಿಕತ್ತದ. ಈಗ ಬಂದಾಗಿನಿಂದ ಮನಸ್ಸು ಒಂಥರ ತುಂಬಿಕೊಂಡಂತಹ ಅನುಭವ ಆಗ್ಲಿಕತ್ತದ. ಮೇಡಮ್ ಅವರು ನಾವು ಅದನ್ನ ಮಾತಾಡಿದ್ವಿ, ಎಷ್ಟು ಮುದ್ದು ಮಕ್ಕಳು ಹೆಂಗ ಅವರಲ್ಲಿ. ಈಗ ಒಬ್ಬ ವಿದ್ಯಾರ್ಥಿಯನ್ನು ನೋಡಿದ್ವಿ, ಯಾರನ್ನ ಮುಟ್ಟೋದು ಬೇಡ ಮುಟ್ಬೇಡ ನಾ ಹೋಗ್ತೀನಿ ಅಂತ ಹೇಳಿ ಅಂತ ಒಂದು ಮನಸ್ಥಿತಿ. ನಿಜವಾಗಿಯೂ ದೇವರ ಪ್ರತಿರೂಪ ಮಕ್ಕಳಂತ ಯಾವಾಗ್ಲೂ ಅಂತಿರ್ತೀವಲ್ಲ, ಆ ದೇವರನ್ನ ಈ ಮಕ್ಕಳಲ್ಲಿ ಕಾಣೋದು ಇವತ್ತು. ಈ ಸೌಭಾಗ್ಯ ಎಲ್ಲ ಇದು ಆರೂಢ ಸಂಸ್ಥೆಯವರು ಮತ್ತೆ ಈ ಪಾಸ್ತೆ ಸರ್ ನಡೆಸ್ತಾ ಇರೋ ಸಂಸ್ಥೆ ನಿಜಕ್ಕೂ ನಿಮಗೊಂದು ದೊಡ್ಡ ಸೌಭಾಗ್ಯ ಸಿಕ್ಕದ ಅಂತ ಅನಿಸ್ತದ. ನಾನು ಕಳೆದ 2 ವರ್ಷಗಳಿಂದ ಮಮತಾ ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲಿಗೆ ಹೋಗ್ತಾ ಇರ್ತೀವಿ. ನಮ್ಮ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳನ್ನು ಅಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಯಾವಾಗ್ಲೂ ಏನಾದ್ರೂ ಒಂದು ಅವ್ರ ಜೊತೆಗೆ ಟೈಮ್ ಕಳೆದು ಇದನ್ನ ಕೊಡ್ತೀವಿ ಅಂತಲ್ಲ, ಟೈಮ್ ಕಳೆದು ಬಂದಿರ್ತೀವಿ. ಅಲ್ಲಿ ನಮಗೂ ಒಂದು ಏನೋ ಮನಸ್ಸಿಗೆ ಒಂದು ಹೊಸ ಚೈತನ್ಯ ಅವ್ರ ಜೊತೆಗೆ ಟೈಮ್ ಕಳೆದಾಗ. ಯಾಕಂದ್ರೆ ಇವತ್ತಿನ ದಿನದೊಳಗ ಎಷ್ಟೆಲ್ಲ ನಮಗ ಇರ್ತದ, ಎಲ್ಲ ಇದ್ದು ಮತ್ತು ನಮ್ಮ ಮಕ್ಕಳು ನಾವು ಎಲ್ಲರೂ ಅನ್ನೋದು ನಮಗ್ ಮತ್ತ ಅದಿಲ್ಲ ಇದಿಲ್ಲ ಅಂತ ಅನ್ನೋ ಕೊರತೆಗಳನ್ನ, ಇಂಥ ಕೊರತೆಗಳ ನಡುವ ಈ ಮಕ್ಕಳು ನಮಗ ಮತ್ತೆ ಹೊಸ ಚೈತನ್ಯ ತುಂಬ್ತಾವ. ನಮಗ್ ದೇವ್ರು ಎಷ್ಟೆಲ್ಲ ಕೊಟ್ಟಾನಲ್ಲ, ಕೊಟ್ಟದನ್ನ ಒಂದು 4 ಒಳ್ಳೆಯ ಕೆಲ್ಸಕ್ಕ ನಾವು ಉಪಯೋಗಿಸ್ಕೋಬಹುದು. ಇಂಥ ಒಂದು ಮನಸ್ಥಿತಿ ನಿರ್ಮಾಣವಾಗೋದು ಈ ಮಕ್ಕಳನ್ನ ನೋಡಿದಾಗ. ಈ ಬಹಳ ದಿನದಿಂದ ಇತ್ತು ಒಂದು ಈ ಮಕ್ಕಳಿಗೆ ಏನಾದ್ರೂ ಒಂದು ವೇದಿಕೆಯನ್ನ ಕಲ್ಪಿಸಿ ಅವರ ಖುಷಿ ಒಳಗ, ಅವರ ಮನರಂಜನೆ ಒಳಗ, ಅವ್ರ ಕಾರ್ಯಕ್ರಮದೊಳಗ ನಾವು ಭಾಗಿಯಾಗೋಣ ಅಂತೇಳಿ. ಈಗ ಮೊನ್ನೆ ಒಂದು 8-10 ದಿನದ ಹಿಂದ ಆರೂಢ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ನಾಗರಾಜ್ ಹೂಗಾರ್ ಸರ್ ಅವರಿಗೆ ಕೇಳ್ಕೊಂಡ್ವಿ. ಕೇಳ್ಕೊಂಡ ತಕ್ಷಣ ಆಯ್ತ್ರಿ ಮೇಡಮ್ ಮಾಡೋಣ, ನಮ್ಮ ಒಂದ್ 25 ಹುಡುಗರು ಕೆಪೇಬಲ್ ಅದಾರ, ಅವ್ರು ನಾವು ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ. ಇನ್ನೂ ಬರ್ಲಿಕತ್ತಾರಂತ ಅವ್ರು, ಇಷ್ಟು ಹುಡುಗರು ಈಗ ಹಳ್ಳಿಯಿಂದ ಬರ್ತಾ ಇದಾರಂತ. ಆಮೇಲೆ ಪಾಸ್ತೆ ಸರ್ ಭೇಟಿ ಆದ್ವಿ. ಅವರು ಹಂಗ ಅಂದ್ರೆ ನಮ್ಮಲ್ಲಿರೋ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ ಬರ್ತೀವ್ರಿ, ಯಾರು ಅವ್ರವ್ರ ಟ್ಯಾಲೆಂಟ್ ಏನದ ಅಲ್ಲಿ ನಾವು ಅವ್ರನ್ನ ವೇದಿಕೆಯಲ್ಲಿ ಅವರಿಗೆ ಮನರಂಜನಾ ಕಾರ್ಯಕ್ರಮ ನೀಡ್ಲಿಕ್ಕೆ ಸಹಾಯ ಮಾಡ್ತೀವಂತ. ಅದಕ್ಕೆ ಮತ್ತೆ ನಮಗೆ ಹೆಲ್ಪ್ ಆದವರು ಅಲ್ಲಿರುವ ಶಿಕ್ಷಕ ವರ್ಗದವರು ಸಂಪೂರ್ಣ ಸಹಕಾರ ನೀಡಿದ್ರಂತ ನಮ್ಮ ಮೋನೇಶ್ ಸರ್ ಹೋದ ತಕ್ಷಣ. ಇದರ ಜೊತೆಗೆ ಮತ್ತಿನ್ ಗೆಸ್ಟ್ ಯಾರನ್ನ ಕರೆಯೋಣ ಅಂತ ಅನ್ಕೊಂಡ್ವಿ. ಅವಾಗ ನೆನಪಾಗಿದ್ದ ನಮ್ಮ ಅತ್ಯಂತ ಆತ್ಮೀಯರು, ನಮ್ಮ ವಿದ್ಯಾರ್ಥಿನಿಯ ತಂದೆ ತಾಯಿ, ಅತಿ ಇಂಥ ಸಾಮಾಜಿಕ ಕಾರ್ಯದೊಳಗ ಕಳಕಳಿಯನ್ನು ಹೊಂದಿರುವಂತವರು ಮೇಡಮ್ ಅವರು ಮತ್ತು ಸರ್ ಇಬ್ರು. ಒಂದ ಮಾತು ನಾವು ಕೇಳೋದಕ್ಕನ ಅವರು ಸಂಪೂರ್ಣ ಸಹಕಾರ ನೀಡಿ ನಾವು ಬರ್ತೀವ್ರಿ ಮೇಡಮ್ ಅಂತ ಹೇಳಿ. ಆಕ್ಚುಲಿ ಅತಿ ಬಿಸಿ ಶೆಡ್ಯೂಲ್ ಸರ್ದ, ಅದ್ರೊಳಗನ ಇವತ್ತ ಇಲ್ಲಿ ಬಂದ್ರ ನಾನು ನಮ್ಮೆಲ್ಲಾ ಸಂಸ್ಥೆಯ ವತಿಯಿಂದ, ನಮ್ಮ ಇಡೀ ಟೀಮ್ನ ವತಿಯಿಂದ ನಾನು ಮೊಟ್ಟ ಮೊದಲು ದೇಸಾಯಿ ಸರ್ಗೆ, ಮೇಡಮ್ ಅವ್ರಿಗೆ, ನಾಗರಾಜ್ ಹೂಗಾರ್ ಸರ್ಗೆ, ಪಾಸ್ತೆ ಸರ್ಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಈ ಮುದ್ದು ಮಕ್ಕಳ ಪಾಲಕರು, ತಂದೆ ತಾಯಿಯರು ಎಲ್ಲರೂ ಬಂದಿದ್ದೀರಿ. ಎಲ್ಲ ಮಕ್ಕಳ ಅವರ ಮನರಂಜನೆಯನ್ನ, ಅವರ ಪ್ರತಿಭೆಯನ್ನ ಇಲ್ಲಿ ನಾವು ನೀವೆಲ್ಲರೂ ಕೂಡ್ಕೊಂಡು ನೋಡೋಣ. ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಕ್ಕಾಗಿ ಶಿಕ್ಷಕರಿಗೆ ಮತ್ತು ತಂದೆ ತಾಯಿಯರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲ ಇಷ್ಟು ಮಕ್ಕಳ ಎಲ್ಲರೂ ಈ ಕಡೆ ಕೇಳಾತೀರಿ? ಹ್ಞೂನ್ರಿ, ಲಕ್ಷದ ಎಲ್ಲರಿಗೂ ನಿಮಗ ಬೆಸ್ಟ್ ಫಂಕ್ಷನ್ ಮಾಡೋಣ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹಾಡು ಹಾಡು ಡಾನ್ಸ್ ಮಾಡ್ಲಿಕತ್ತೀರಂತಲ್ಲ, ಬೆಸ್ಟ್ ಡಾನ್ಸ್ ಮಾಡ್ಬೇಕು. Yes right. ಏ ಜೋರಾಗಿ ಅನ್ಬೇಕು ಇನ್ನು. ಎಸ್ ರೈಟ್ ಅನ್ಬೇಕು. ಮಾಡ್ತೀರಿ ಎಲ್ಲರೂ? ಯಾರು ಫಸ್ಟ್ ಬರ್ತೀರಿ, ಯಾರು ಸೆಕೆಂಡ್ ಬರ್ತೀರಿ ನೋಡೋಣ. ಡನ್, ನೀ ಫಸ್ಟ್ ಬರ್ತೀರಿ. ಡನ್. ಬಲೂನ್ ಅದಾವ, ಆಮೇಲೆ ಬಲೂನ್ ಹೊರಗೆ ಹಾಕೋಣ. Yes, come on. Very good teacher. ಎಲ್ಲಾರು ನಿಮಗೆ ಖರೆ ಇಷ್ಟು ಚಲೋ ಹುಡುಗನ್ ರೆಡಿ ಮಾಡಿರಿ, ಮನಸ್ಸು ತುಂಬಿ ಬರ್ಲಿಕ್ಕತ್ತದ. Thank you very much ರೀ. ಎಲ್ಲರ ಪರವಾಗಿ ಎಲ್ಲರಿಗೂ ಇನ್ನೊಮ್ಮೆ ಧನ್ಯವಾದ ಅರ್ಪಿಸ್ತಾ ನನ್ನ.
ಆರೂಢ ಸಂಸ್ಥೆಯ ಮುಖ್ಯಸ್ಥರಾದ ನಾಗರಾಜ್ ಹೂಗಾರ್ ಅವರು ಮಾತನಾಡಿದರು. ಇನ್ನು ವೇದಿಕೆಯಲ್ಲಿ ಆನಂದ್ ದೇಸಾಯಿ, ಡಾಕ್ಟರ್ ವೀಣಾ ಬಿರಾದರ್, ನಾಗರಾಜ್ ಹೂಗಾರ್, ಪ್ರಶಾಂತ್ ಪಾಸ್ತೆ ಮತ್ತು ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.